ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ವ್ಲಾಗ್ ಇಷ್ಟ ಆಯಿತು ಅಂದರೆ ನೀವು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಿಮ್ಮ ಸಪೋರ್ಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಅದಕ್ಕೂ ನಾನು ಈಗ ಇದೇನಪ್ಪ ಈ ಥರ Rakhi ಹಬ್ಬ ಹೀಗೆ ಮಾಡ್ತಾ ಇದ್ದಾಳೆ ಅಂತ ಅಂದ್ಕೊಂಡಿದ್ರಲ್ಲ, ನಾನು ನಿಮಗೆ ಹೇಳಿದ್ದೀನಿ. ನಾನು ನೆಕ್ಸ್ಟು ನೆಕ್ಸ್ಟ್ ಲಾಗಲ್ಲಿ ನಾನು ನಿಮಗೆ ಒಂದು ಗಿಫ್ಟ್ ತೋರಿಸ್ತೀನಿ, ಒಂದು ಸ್ಪೆಷಲ್ ಲಾಗ್ ತೋರಿಸ್ತೀನಿ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ನಾನು ಈ ಲಾಗು ಈಗ ಮಾಡ್ತಾಯಿದ್ದೀನಿ. ಯಾಕಂತ ಅಂದರೆ ಆ Rakhi ಹಬ್ಬದ ದಿನ ಇವರಿಬ್ಬರು ಇರಲಿಲ್ಲ, ಇವರಿಬ್ಬರು ಹಾಸ್ಟೆಲ್ ಇರೋದ್ರಿಂದ Rakhi ಹಬ್ಬ ಮಾಡ್ಕೊಳ್ಲಿಕ್ಕೆ ಆಗಿರಲಿಲ್ಲ. ಅದಕ್ಕೋಸ್ಕರ ಹೀಗೆ ಮಾಡ್ತಾಯಿದ್ದೀನಿ. ನಾನು ನಮ್ಮ ಮನೆಗೆ ಈ ಚಿಕ್ಕೋರಿಂದಲೂ ಇದನ್ನು ಮಾತ್ರ ನಾನು ಕಂಪಲ್ಸರಿ ಮಾಡ್ತಾ ಬರ್ತಾಯಿದ್ದೀನಿ. ಯಾಕಂದರೆ ಇದನ್ನು ಮಾಡೋದ್ರಿಂದ ಅವ್ರಿಗೆ ಬೈಂಡಿಂಗ್ ಜಾಸ್ತಿ ಆಗುತ್ತೆ, ಇಬ್ರಿಗೂ ಅಟ್ಯಾಚ್ಮೆಂಟ್ ಜಾಸ್ತಿ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಇದನ್ನು ಮಾತ್ರ ಕಂಪಲ್ಸರಿ ಮಾಡ್ತಾಯಿದ್ದೀನಿ. ಚಿಕ್ಕ ಹುಡುಗರಾಗಿಂದ ಇದನ್ನು ಅಭ್ಯಾಸ ಮಾಡ್ಕೊಂಡೇ ಬರ್ತಾಯಿದ್ದೀನಿ. ಮನೆಯಲ್ಲಿ ನೀವು ಯಾವ ಹಬ್ಬ ಮಾಡ್ತಿರೋ ಇಲ್ಲ ಗೊತ್ತಿಲ್ಲ, ಆದರೆ ಈ ಹಬ್ಬ ಮಾತ್ರ ನೀವು ಮಿಸ್ ಮಾಡಬಾರ್ದು ಅಂತ ಹೇಳಿದ್ದೀನಿ. ಅದು ಗೊತ್ತಿಲ್ಲ ನನಗೆ, ದೊಡ್ಡರಾಗೋವರೆಗೂ ನೀವು ಯಾವತ್ತೂ ಈ ಹಬ್ಬ ಮಾತ್ರ ಕಂಪಲ್ಸರಿ ಮಾಡ್ಕೊಂಡು ಬರಬೇಕು. ನಿಮ್ಗೆ ಅವತ್ತಿನ ದಿನ ಮಾಡ್ಲಿಕ್ಕೆ ಆಗಲಿಲ್ಲ ಅಂತ ಅಂದ್ರೂ ಆ ಮಂತಲ್ಲಿ ಯಾವಾಗಾದರೂ ನೀವಿಬ್ಬರೂ ಒಂದಾಗಿ ನೀವು ಮಾಡಬೇಕು. ಇಲ್ಲ ನೀನಾದರೂ ನಿನಗೆ ನಿನಗೆ ಟೈಮ್ ಇತ್ತು ಅಂದರೆ ನೀನಾಗೂ ಅಕ್ಕನೂರಿಗೆ ಹೋಗು, ಇಲ್ಲ ಅವಳಿಗೆ ಟೈಮ್ ಇತ್ತು ಅಂತ ಅಂದರೆ ಅವಳೇ ನಿಮ್ಮೂರಿಗೆ ಬಂದಾದ್ರೂ ಈ Rakhi ಹಬ್ಬ ಕಟ್ಟಿ ಹೋಗ್ತಾಳೆ. ಯಾಕಂದರೆ ಒಂದೊಂದು ಟೈಮು ಒಬ್ಬೊಬ್ಬರಿಗೆ ಅಡ್ಜಸ್ಟ್ ಆಗುತ್ತೆ, ಒಬ್ಬೊಬ್ರಿಗೆ ಅಡ್ಜಸ್ಟ್ ಆಗಲ್ಲ. ಒಬ್ಬೊಬ್ರಿಗೆ ಸ್ವಲ್ಪ ಪೀಕ್ ಟೈಮ್ ಇದ್ದಾಗ ನಾವೇ ಅಡ್ಜಸ್ಟ್ ಮಾಡ್ಕೊಂಡು, ಇಲ್ಲ ನೀನಾದರೂ ಹೋಗು, ಇಲ್ಲ ಅವಳಾದರೂ ಬಂದು ಇದನ್ನು ಕಂಪ್ಲೀಟ್ ಮಾಡ್ಕೊಳ್ರಿ ಅಂತ ಹೇಳಿದ್ದೀನಿ. ಚಿಕ್ಕ ಹುಡುಗರಾಗಿಂದಲೂ ನಾನು ಇವ್ರಿಗೆ ಗಿಫ್ಟ್ ಕೊಡಿಸ್ಲಿಕ್ಕೆ ಅಭ್ಯಾಸ ಮಾಡಿದ್ದೀನಿ. ಈಗ ಅವಳಿಗೆ Rakhi ಕಟ್ಟಿದಾಗ ಅವಳು ಇವನಿಗೆ ಗಿಫ್ಟ್ ಕೊಡಬೇಕು, ಮತ್ತು ಇವನು ಅವನಿಗೆ ಗಿಫ್ಟ್ ಕೊಡಬೇಕು. ಅವಾಗಂತೂ ಚಿಕ್ಕ ಚಿಕ್ಕರಿದ್ದಾಗ ಅವ್ರಿಗೆ ಏನು ನೆಸಿಟಿ ಇತ್ತೋ ಆ ಥರ ಚಾಕ್ಲೇಟ್, ಒಂದೊಂದು ಸರಿ ಚಾಕ್ಲೇಟ್ ಇಬ್ರಿಗೂ ಇಷ್ಟ ಆಗಂತ ಚಾಕ್ಲೇಟ್ ಕೊಡಿಸ್ತಿದ್ದೆ ನಾನು. ಅವ್ರ ಹತ್ರ ಏನೋ ದುಡ್ಡು ಇರ್ತಿರ್ಲಿಲ್ಲ ಪಾಪ, ಚಿಕ್ಕವರಾಗಿದ್ರೆ ಈಗೂ ದುಡ್ಡಿಲ್ಲ, ನಾನೇ ಕೊಡಿಸ್ತೀನಿ. ಯಾಕಂದರೆ ನಾವೀಗ ಅಭ್ಯಾಸ ಮಾಡಿದ್ದು ಮುಂದೆ ಅದೇ ಕಂಟಿನ್ಯೂ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾನೇ ಅದೇ ಥರ ಅಭ್ಯಾಸ. ಮತ್ತು ಒಂದೊಂದು ಸರಿ ಪೆನ್ಸಿಲು, ಮತ್ತು ಸ ಒಂದೊಂದು ಸರಿ ಡ್ರಾಯಿಂಗ್ ಬುಕ್ಕು, ಈ ಥರ ಅವ್ರಿಗೆ ಏನು ಅವಶ್ಯಕತೆ ಇರುತ್ತೋ ಆ ಟೈಮಲ್ಲಿ ಅದನ್ನು ಮಾತ್ರ ನಾನು ಕೊಟ್ಟು Rakhi ಹಬ್ಬ ಮಾಡಿಸ್ತಾಯಿದ್ದೆ. ಆದರೆ ಈ ಸರಿ ಏನಾಗಿದೆ ಅಂದರೆ ಅವನಿಗೆ ಕಂಪಲ್ಸರಿ ಮೊಬೈಲ್ ಬೇಕಾಗಿತ್ತು. ನಾನು ನಿನ್ನೆ ಲಾಗಲ್ಲಿ ನಾನು ನಿಮಗೆ ಹೇಳಿದ್ದೆ, ಕಂಪಲ್ಸರಿ ಮೊಬೈಲ್ ಬೇಕಾಗಿತ್ತು. ಅದಕ್ಕೆ ಅವನಿಗೆ ಗೊತ್ತಿಲ್ಲದಲೇ ಸರ್ಪ್ರೈಸಾಗಿ ತಂದು ನಾನು ಅವಳಿಗೆ ಕೊಡಿಸ್ತಾ ಅವನಿಗೆ ಕೊಡಿಸ್ತಾ ಇದ್ದೀನಿ. ಮತ್ತು ಅವಳಿಗೆ ಕೂಡ ಒಂದು ಕಡಗ ಇತ್ತು, ಕಡಗ ಅದು ಚಿಕ್ಕದಾಗಿತ್ತು, ಅದಕ್ಕೋಸ್ಕರ ದೊಡ್ಡ ಕಡಗ ಬೇಕಾಗಿತ್ತು. ಮತ್ತು ಒಂದು ವಾಚ್ ಬೇಕಾಗಿತ್ತು, ಅದಕ್ಕೋಸ್ಕರ ಒಂದು ವಾಚ್ ಕೂಡ ನಾವು ತಂದು ಅವಳಿಗೆ. ಆದರೆ ಇಬ್ರಿಗೂ ಯಾವ್ದು ಕೊಡ್ತಾಯಿದ್ದೀನಿ ಏನು ಮಾಡ್ತಾಯಿದ್ದೀನಿ ಎಂಬುದು ಗೊತ್ತಿಲ್ಲ. ಇವಳಿಗೇನೋ ಮೊಬೈಲ್ ಕೊಡ್ತಾ ಇರೋದು ಗೊತ್ತಿತ್ತು, ಆದರೆ ಅವಳಿಗೆ ನಾ ಅವಳಿಗೇನು ಕೊಡ್ತಾ ಇರೋದು ಅನ್ನೋದು ಗೊತ್ತಿರಲಿಲ್ಲ. ಸರ್ಪ್ರೈಸಾಗೇ ನಾವು ಕೊಡ್ತಾಯಿದ್ದೀನಿ. ಏನಿದೆ ಅಂತಲೇ ಎಲ್ಲ ಹುಡುಕ್ತಾಯಿದ್ರು, ಇದರಲ್ಲಿ ಏನಿದೆ ಏನಿಟ್ಟಿದೆಯಾ ಅಂತ. ಅದನ್ನು ನಾನು ಈಗ ರಿವೀಲ್ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೆ. ಇಬ್ಬರು ಓಪನ್ ಮಾಡಿ ನೋಡಿ ಆದ್ರೆ ತುಂಬ ಖುಷಿಪಟ್ಟರು.
ಭಾಳ ಖುಷಿ ಅಂದರೆ ತುಂಬ ಖುಷಿಪಟ್ಟರು ಈ ಗಿಫ್ಟ್ಗಳೆಲ್ಲ ನೋಡಿ. ಯಾಕಂದರೆ ಅವನಿಗೆ ಕನಸಲ್ಲೂ ಅವ್ನು ನನಗೆ ಹೊಸ ಮೊಬೈಲ್ ಕೊಡಿಸ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಅದಕ್ಕೋಸ್ಕರ ಅವಳಿಗೆ ಅವಳಿಗೂ ಸ್ವಲ್ಪ ಖುಷಿನೇ ಆಯಿತು, ಅವಳಿಗೂ ಇಷ್ಟ ಆಯಿತು. ಈಗ ಅವಳು ಸದ್ಯಕ್ಕೆ ಅವಳಲ್ಲಿ ವಾಚ್ ಮೊಬೈಲ್ ಇರೋದ್ರಿಂದ ಈಗ ಅದು ನೆಸಿಟಿ ಇತ್ತು. ಅವಳು ಬೇರೆ ಬೇರೆ ವಾಚ್ ಯಾವ್ಯಾವ ಕಟ್ತಾಯಿದ್ಲು, ಮತ್ತು ಕಡಗ ಕೂಡ ಚಿಕ್ಕದಾಗಿತ್ತು. ಅದಕ್ಕೋಸ್ಕರ ಕಡಗ ಬೇರೆದು ಕೊಡಿಸು ಅಂತ ಕೇಳ್ತಾಯಿದ್ಲು. ಅದಕ್ಕೋಸ್ಕರ ಇದು ಅವಳಿಗೆ ಈಗ ಇಂಪಾರ್ಟೆಂಟು ಅನ್ನೋ ದೃಷ್ಟಿಯಿಂದ ನಾನು ಅವಳಿಗೆ ಏನು ಬೇಕೋ ಅದನ್ನಷ್ಟೇ ಕೊಟ್ಟೆ. ಮತ್ತು ಬ್ರೋ ಅನ್ನೋದು ಒಂದು ಕಪ್ಪಿತ್ತು ಮಗ್ಗು, ಅದು ನೀನು ಅವಳು ಹಾಸ್ಟೆಲ್ಲಿರೋದ್ರಿಂದ ನೀ ಯಾವಾಗಾದರೂ ಅದನ್ನು ತಗೊಂಡು ಯೂಸ್ ಮಾಡಮ್ಮ ಅಂತ ಅದನ್ನು ಕೊಟ್ಟಿದ್ದೆ. ನಾನು ಕಪ್ಪು ತಂದು ಕೊಟ್ಟಿದ್ದೆ. ಇಷ್ಟ ಆಯಿತು ಕಪ್ಪೆಲ್ಲ. ಎಷ್ಟೋ ಮನೆಗೆ ಅಣ್ಣ ತಂಗಿ ಅಂತ ಅಂದರೆ ಅಣ್ಣ ಯಾವಾಗಲೂ ಅಣ್ಣ ಇಲ್ಲ ತಂಗಿ, ಅಣ್ಣಾರು ಅಣ್ಣ ಆಗಲಿ ತಮ್ಮ ಆಗಲಿ ಅವರೇ ಗಿಫ್ಟ್ ಕೊಡ್ತಾ ಇರಬೇಕು ಯಾ ತಂಗಿಯರಿಗೆ ಅಕ್ಕರಿಗೆ. ಪಾಪ ಅಣ್ಣಂಗೂ ತಮ್ಮನಿಗೂ ಅಕ್ಕ ತಂಗಿಯರು ಗಿಫ್ಟೇ ಕೊಡೋದಿಲ್ಲ. ಎಷ್ಟೋ ಸರಿ ಅಕ್ಕ ತಂಗಿ ಅಕ್ಕ ತಂಗಿಯರು ಅಣ್ಣಂಗೆ ಗಿಫ್ಟ್ ಕೊಟ್ಟಿರೋದೇ ನೋಡಿರಲ್ಲ, ಬರೀ ಅಕ್ಕ ತಂಗಿಯರು ಇಸ್ಕೊಂಡಿರೋದೇ ಆಗಿರ್ತೈತೆ. ಅದಕ್ಕೋಸ್ಕರ ಈ ಥರ ಇದ್ದರೆ ಈಗೇನೋ ಚೆನ್ನಾಗಿರ್ತೈತೆ, ಚಿಕ್ಕ ಹುಡುಗರು ಖುಷಿಯಿಂದ ಮಾಡ್ಕೊತಾರೆ. ಆಮೇಲೆ ದೊಡ್ಡೋರಾಗ್ತಾ ದೊಡ್ಡೋರಾಗ್ತಾ ಅದು ಒಂಥರ ಅವ್ರಿಗೆ ಬೇಸರ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ಇಬ್ರಿಗೂ ಈಗ ನೀನು ಅವನಿಗೆ Rakhi ಕಟ್ಟಿದ ಮೇಲೆ ಅವನು ನಿನಗೆ ಗಿಫ್ಟ್ ಕೊಡ್ತಾನೆ, ನೀನು ಅವ್ನಿಗೆ ಕಂಪಲ್ಸರಿ ಗಿಫ್ಟ್ ಕೊಡು. ಯಾಕಂದರೆ ವರ್ಷದಲ್ಲಿ ಒಂದು ಸರಿ ಏನಂತಾರೆ ಅವರು ಹೆಣ್ಣು ನಮಗೇನು ದಿನ ಕೊಡ್ತಾರೆ, ವರ್ಷದಲ್ಲಿ ಒಂದೇ ಸರಿ ಅಷ್ಟೇ ತಾನೇ ಕೊಡೋದು, ಕೊಡಲಿ ಬಿಡು ಅಂತ ಹೇಳ್ತಾರೆ. ಮತ್ತು ಅವನಿಗೆ ಕೂಡ ವರ್ಷದಲ್ಲಿ ಒಂದೇ ಸರಿ ತಾನೇ ಕೊಡೋದು, ಅವನಿಗೂ ಏನು ದಿನ ಕೊಡೋದಿಲ್ಲಲ್ಲ ಪಾಪ, ಅವನು ತಮ್ಮ ತಾನೇ, ತಮ್ಮ ಅಣ್ಣ ತಾನೇ, ಅವನಿಗೂ ನಾವು ಪ್ರೀತಿ ತೋರಿಸ್ಬೇಕು ತಾನೇ. ಈಗ ನ ಇವರು ಎಷ್ಟು ಪ್ರೀತಿ ಕೊಡ್ತಾರೋ ಅಷ್ಟೇ ಪ್ರೀತಿ ಅವ್ರಿಗೂ ವಾಪಸ್ ಕೊಟ್ರೇ ಅದು ಬೈಂಡಿಂಗ್ ಚೆನ್ನಾಗಿರ್ತೈತೆ ಅನ್ನೋ ದೃಷ್ಟಿಯಿಂದ ನಾನು ಇಬ್ರಿಗೂ ಕೊಡಿಸೋದನ್ನು ಅಭ್ಯಾಸ ಮಾಡಿದ್ದೀನಿ. ಮತ್ತು ಗಿಫ್ಟನ್ನು ನೀವು ಯಾವತ್ತೂ ಡಿಮ್ಯಾಂಡ್ ಮಾಡಬಾರ್ದು, ನನಗೆ ಇದೇ ಬೇಕು ಅದೇ ಬೇಕು ಅಂತ ನೀವು ಯಾವತ್ತೂ ಕೇಳಬಾರ್ದು. ಅದನ್ನು ಯಾರು ಎಷ್ಟು ಕೊಡ್ತಾರೋ ಅಷ್ಟನ್ನೇ ಇಸ್ಕೊಳ್ಬೇಕು. ನೀವು ಅದು ಅವನು ಎಷ್ಟು ಕಾಸ್ಟ್ ಕಾಸ್ಟಿಂದ ಕೊಡ್ತಾನೆ ನೀನು ಅಷ್ಟೇ ಮ್ಯಾಕ್ಸಿಮಮ್ ಕಾಸ್ಟಿಂದ ಇಬ್ಬರು ಎಕ್ಸ್ಚೇಂಜ್ ಮಾಡ್ಕೊಳ್ಳಿ. ಯಾರು ಯಾರು ಯಾವ್ದ್ಯಾವ್ದು ಯಾವ ಯಾವ್ದ್ಯಾವ್ದು ಇಷ್ಟನೋ ಅದನ್ನೇ ಕೊಡಿಸ್ಕೊಂಡು ನೀವು ಅಭ್ಯಾಸ ಮಾಡ್ಕೊಳ್ಳಿ ಅಂತ ನಾನು ಹೇಳಿದ್ದೀನಿ. ಮತ್ತು ಇದಾದಮೇಲೆ ಗೌರಿ ಹಬ್ಬಕ್ಕೆ ಕೂಡ ನೀವು ಕಂಪಲ್ಸರಿ ಗೌರಿ ಹಬ್ಬಕ್ಕೆ ನೀನು ಅವ್ನು ಅವಳಿಗೆ ಬಾಗಿನ ಕೊಡು. ಮತ್ತು ಅವಳಿಗೆ ಕೂಡ ಹೇಳಿದ್ದೀನಿ, ನೀನು ಆದಳು ಕೂಡ ನಿನ್ನ ತಮ್ಮನ ಏ ತಮ್ಮನ ಹೆಂಡ್ತಿ ಅವಳು ಕೂಡ ನಿನಗೆ ಮಗಳು ಸಮಾನ ಆಗಿರ್ತಾಳೆ, ಅದಕ್ಕೋಸ್ಕರ ತಮ್ಮನ ಹೆಂಡ್ತಿಗೆ ಬಾಗಿನ ಕೊಡೋದನ್ನು ಕಂಪಲ್ಸರಿ ಮಾಡು, ನಿಲ್ಲಿಸಬೇಡ ಅಂತ ಹೇಳಿದ್ದೀನಿ. ಯಾಕಂದರೆ ಮತ್ತು ಯಾವಾಗಲೂ ಅಣ್ಣ ತಂಗಿ ಅಷ್ಟೇ ಬೈಂಡಿಂಗಲ್ಲಿದ್ದರೆ ಅದನ್ನ ಅತ್ತಿಗೆ ಆದವಳು ಅಣ್ಣ ತಂಗಿ ಮತ್ತು ಸೊ ಅತ್ತಿಗೆ ಆದವಳು ಮತ್ತು ಅಣ್ಣ ಅಣ್ಣನ ಹೆಂಡ್ತಿ ಮತ್ತು ತಮ್ಮನ ಹೆಂಡ್ತಿ ಅವಳು ಚೆನ್ನಾಗಿದ್ದರೆ ಮಾತ್ರ ಅಣ್ಣನೂ ನಮ್ಮ ಹತ್ರ ಚೆನ್ನಾಗಿರೋಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೋಸ್ಕರ ನಾವು ಆ ಅತ್ತಿಗೆನ ಮತ್ತು ಅಣ್ಣ ತಮ್ಮನ ಹೆಂಡ್ತಿಯರನ್ನ ಮಾತ್ರ ಮಿಸ್ ಮಾಡಬಾರ್ದು. ಅವ್ರ ಹತ್ರನೂ ನೀನು ಭಾಳ ಹುಷಾರಾಗಿ ಚೆನ್ನಾಗಿ ಇದ್ಕೊಂಡೋಗು. ಅವಳಿಗೂ ಪ್ರತಿ ಸರಿ ಬಾಗಿನ ಇಸ್ಕೊಂಡು ಬಂದಾಗ ಅವಳೂ ನಿನ್ನ ಮನೆಗೆ ಕರೆದು ಅವಳಿಗೂ ಒಂದು ಬಾಗಿನ ಕೊಡು ಅನ್ನೋದನ್ನು ನಾನು ಹೇಳಿ ಅಭ್ಯಾಸ ಮಾಡಿದ್ದೀನಿ. ಇದನ್ನು ಮಾತ್ರ ನೀವು ಕಂಪಲ್ಸರಿ ಕಂಟಿನ್ಯೂಸ್ ಆಗಿ ನೀವು ಮಾಡಬೇಕು ಅನ್ನೋದನ್ನು ನಾನು ಈಗಿನಿಂದಲೇ ಅವರಿಗೆ ಹೇಳಿ ಕಲಿಸ್ತಾ ಇದ್ದೀನಿ. ಯಾಕಂದರೆ ಎಷ್ಟೋ ಮನೆಗೆ ಅಣ್ಣ ತಮ್ಮಗಳಿಗೆ ತುಂಬ ಟಾರ್ಚರ್ ಕೊಡ್ತಾ ಇರ್ತಾರೆ.
ವರ್ಷ ಆಯಿತು ಅಂತಂದರೆ ನಂಗೆ ಅದೇ ಬೇಕು ಇದೇ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಾರೆ. ಅದ್ರಾಗ ಒಬ್ಬೊಬ್ರು ಇರಲ್ಲ, ನಾಲ್ಕು ಮಂದಿ ಐದು ಮಂದಿ ಇದ್ದಾರಂತೂ ಒಬ್ಬ ಅಣ್ಣ ಎಷ್ಟು ಎಲ್ಲರಿಗೂ ಕೊಡಬೇಕು, ಅದ್ರಾಗ ಇಂಥ ರೇಟಿಂದ ಇಂಥ ಇದೇ ಕೊಡಬೇಕು ಅನ್ನೋದೊಂದು ಡಿಮ್ಯಾಂಡ್ ಇರುತ್ತೆ. ಇದು ನಾನು ಅನುಭವಿಸ್ಬಿಟ್ಟಿದ್ದೀನಿ. ಮತ್ತು ಆ ಅತ್ತಿಗೆ ಆದವಳಿಗೆ ಎಂದೂ ಅವ್ರು ಇಷ್ಟು ದಿನ ಆದರೂ ಒಂದು ದಿನವೂ ಅವ್ರು ಬಟ್ಟೆ ಕೊಡಿಸಿರಲ್ಲ, ಅಣ್ಣ ಆದವ್ರಿಗೂ ಒಂದು ಜೊತೆ ಬಟ್ಟೆ ಕೊಡಿಸಿರಲ್ಲ, ಒಂದು ಗಿಫ್ಟ್ ಕೊಟ್ಟಿರಲ್ಲ. ಆದರೆ ಇವ್ರಿಗೆ ಮಾತ್ರ ವರ್ಷಕ್ಕೆ ಮೂರು ಜೊತೆ ಕೊಡ್ತಾನೇ ಇರ್ತಾರೆ. ಅದಕ್ಕೋಸ್ಕರ ಆ ಥರ ಬೇರೆಯವ್ರಿಗೆ ಹಿಂಸೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ಹೇಳ್ತೇನೆ. ಯಾಕಂದರೆ ವರ್ಷಕ್ಕೆ ಒಂದೇ ಸರಿ ನಾವು ಇದನ್ನು ಅವ್ರು ಕೊಡೋದು ಅಂತ ಹೇಳ್ತಾರೆ. ವರ್ಷಕ್ಕೊಂದೇ ಜೊತೆ ಎಷ್ಟೋ ಮನೆಗಳಿಗೆ ಆ ಹೆಂಡ್ತಿ ಮಕ್ಳಿಗೆ ಕೊಡ್ಸೋಕ್ಕೂ ಪಾಪ ಕಷ್ಟ ಇರುತ್ತೆ. ಅಂಥದ್ರಲ್ಲಿ ಹೆಂಡ್ತಿ ಮಕ್ಕಳಿಗೆ ಕೊಡ್ಸೋಕ್ಕಾಗದವರು ಮತ್ತು ತಂಗಿ ಅಕ್ಕನ ಕೊಡಿಸ್ಬೇಕಂದ್ರೆ ಅವ್ರಿಗೂ ಹಿಂಸೆ ಆಗ್ತಿರ್ತೈತೆ. ಅದಕ್ಕೆ ಯಾರೂ ಹಿಂಸೆ ಪಟ್ಕೋಬಾರ್ದು, ಆ ಥರ ನೋವು ಆಗಬಾರ್ದು. ಇಬ್ಬರು ಮ್ಯೂಚುವಲ್ ಎಕ್ಸ್ಚೇಂಜ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಇದನ್ನು ಅಭ್ಯಾಸ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ನಿಮ್ಗೆ ಏನು ಬೇಕು ಅಂತ ಕೇಳಿದಾಗ ಅವರು ನಂಗೆ ಪಾನಿಪುರಿ ಮಾಡಿಕೊಡು ಅಂತ ಅಂದರು. ಅದಕ್ಕೋಸ್ಕರ ಪಾನಿಪುರಿ ಮಾಡಲಿಕ್ಕೆ ನಾನು ಬಟಾಣಿ ಮತ್ತು ಆಲೂಗೆಡ್ಡೆನ ನಾನು ಕುಕ್ ಮಾಡಿದ್ದೀನಿ. ಒಂದು ನಾಲ್ಕೈದು ವಿಷಿಲ್ ಕುಗ್ಸಿಟ್ಟಿರೋದ್ರಿಂದ ಚೆನ್ನಾಗಿ ಮ್ಯಾಶ್ ಮಾಡಲಿಕ್ಕೆ ಈಸಿಯಾಗಿ ಬರ್ತೈತೆ. ಅದಕ್ಕೊಂದು ಸ್ವಲ್ಪ ಖಾರದ ಪುಡಿ ಮತ್ತು ಗ್ರೀನ್ ಚಟ್ನಿ ಹಾಕ್ತಾಯಿದ್ದೀನಿ. ಗ್ರೀನ್ ಚಟ್ನಿಗೆ ಕೊತ್ತಂಬರಿ, ಪುದೀನ ಮತ್ತು ಗಾರ್ಲಿಕ್ಕು, ಜಿಂಜರ್ ಮತ್ತು ಗ್ರೀನ್ ಚಿಲ್ಲಿ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಮೂರು ಸ್ಪೂನ್ ಹಾಕಿ ಪೇಸ್ಟ್ ಮಾಡಿ ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಖಾರ ಚಟ್ನಿ ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಹಾಗೆ ಚೆನ್ನಾಗಿ ಬಾಯ್ಲ್ ಮಾಡಬೇಕಾಗುತ್ತೆ, ಕುದಿಸ್ಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಶು ಮತ್ತು ಪೆಪ್ಪರ್ ಪೌಡರು ಮತ್ತು ಜೀರಾ ಪೌಡರ್ ಬೇಕಾಗಿರುತ್ತೆ. ಅದನ್ನು ಸ್ವಲ್ಪ ಚೆನ್ನಾಗಿ ಮ್ಯಾಶ್ ಮಾಡ್ತಾಯಿದ್ದೀನಿ. ನಾನೇ ಡ್ರೈ ಕುಟ್ತಾಯಿದ್ದೀನಿ. ಕುಟ್ಟಿ ಮ್ಯಾಶ್ ಮಾಡಿ ಇದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಪೆಪ್ಪರು ಮತ್ತು ಜೀರಾ ಪುಡಿ ಹಾಕಿದ್ರೆ ಪಾನಿಪುರಿಗೆ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮತ್ತು ಚಾಟ್ ಮಸಾಲ ಕೂಡ ಹಾಕಿರೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಅದು ಹಾಕ್ತೀನಿ. ಇದು ಇದೆಲ್ಲ ಹಾಕೋದ್ಕಿಂತ ನೀವು ಪಾನಿಪುರಿ ಮಸಾಲ ಇದ್ದರೆ ಅದನ್ನೇ ಹಾಕ್ಬೋದು. ಇಲ್ಲ ಪಾನಿಪುರಿ ಮಸಾಲ ಹಾಕೋದು ಬೇಡಪ್ಪ ಅಂತ ಅಂದರೆ ನೀವು ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ಈಗ ಸೇರಿಸಿ ಸೇರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿ ಕುದಿಸಿದ್ದೀನಿ ನೋಡಿ. ಈ ಥರ ಗ್ರೇವಿ ಅಷ್ಟು ನೀರು ಅಡ್ಜಸ್ಟ್ ಮಾಡ್ಕೊಂಡು ನೀವು ಅದನ್ನು ಪಾನಿ ಇರುತ್ತಲ್ಲ, ಎಕ್ಸ್ಟ್ರಾ ನೀರೇನು ಹಾಕಕ್ಕೆ ಹೋಗಬೇಡಿ. ನೀವು ಪಾನಿ ಮಾಡ್ಕೊಂಡಿರೋ ನೀರು ಇರುತ್ತಲ್ಲ ಅದನ್ನೇ ಇದಕ್ಕೆ ಸೇರಿಸಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಎಲ್ಲನ ನೀವು ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ತಿಕ್ನೆಸ್ಸ ನಿಮ್ಗೆ ಯಾವ ಥರ ಬೇಕೋ ಆ ಥರ ತಿಕ್ನೆಸ್ ಇದ್ದರೆ ಸಾಕಾಗುತ್ತೆ. ಪಾನಿ ಮಾಡಲಿಕ್ಕೆ ನಾನು ಸಿಂಪಲ್ಲಾಗೆ ಪಾನಿ ಮಸಾಲ ಇದ್ದರೆ ಹಾಕಿರೂ ನಡೆಯುತ್ತೆ. ಇಲ್ಲ ಅಂತ ಅಂದರೆ ನೀವು ಇಲ್ಲ ನಾವೇ ಮನೆಗೆ ಪಾನಿ ಮಾಡ್ಕೊತೀವಿ ಅಂತ ಅಂದರೆ ಒಂದು ಎರಡು ಲೀಟ್ರು ನೀರಿಗೆ ಒಂದು ನಿಂಬೆಹಣ್ಣಿನ ಗಾತ್ರದಲ್ಲಿ ನೀವು ಹುಣಸೆಹಣ್ಣನ್ನು ಅದರಲ್ಲಿ ನೆನೆ ಹಾಕಬೇಕು. ಅದು ಪೂರ್ತಿ ನೆಂದು ಒಂದು ಹತ್ತು ಹದಿನೈದು ನಿಮಿಷ ನೆಂದಾದಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಪೆಪ್ಪರ್ ಪೆಪ್ಪರ್ನ ಸ್ವಲ್ಪ ಫ್ರೈ ಮಾಡ್ಕೊಂಡು ಅದನ್ನು ಪುಡಿ ಮಾಡಿ ಪೌಡರ್ ಮಾಡಿ ಸೇರಿಸ್ಬೇಕಾಗುತ್ತೆ. ಮತ್ತು ಅದಾದಮೇಲೆ ಅದಕ್ಕೆ ಚಾಟ್ ಮಸಾಲ ಸೇರಿಸಿ ಮತ್ತು ಗ್ರೀನ್ ಚಟ್ನಿ ಇರುತ್ತಲ್ಲ ಅದು ಒಂದು ಮೂರು ಸ್ಪೂನ್ ಸೇರಿಸಿದ್ರೆ ಪಾನಿ ನೀಟಾಗಿ ಚೆಂದಾಗಿ ತುಂಬ ಟೇಸ್ಟ್ ಬರ್ತೈತಲ್ಲ ಆ ಥರ ರೆಡಿಯಾಗುತ್ತೆ. ಮತ್ತು ಈರುಳ್ಳಿ ಮತ್ತು ಕ್ಯಾರೆಟು ಕೊತ್ತಂಬರಿ ಎಲ್ಲದನ್ನು ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಂಡು ಮತ್ತು ಸ್ವಲ್ಪ ಮೊಸರು ಬೇಕಾಗಿರುತ್ತೆ, ಮೊಸರು ಮತ್ತು ಬಟಾಣಿ ಸ್ವಲ್ಪ ಎತ್ತಿಟ್ಕೊಂಡು ಬಟಾಣಿ ತಗೊಂಡಿಟ್ಕೊಂಡಿದ್ದೀನಿ. ಮತ್ತು ಸ್ವೀಟ್ಗೆ ನಾನು ಇದು ಜೇನುತುಪ್ಪ ತಗೊಂಡಿದ್ದೀನಿ. ಸ್ವೀಟ್ಗೋಸ್ಕರ ನಾನು ಜೇನುತುಪ್ಪ ತಗೊಂಡಿದ್ದೀನಿ.
ಅದೆಲ್ಲ ತಗೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ಪಾನಿಪುರಿ ಮಸಾಲೆ ಪುರಿ ಮಾಡಲಿಕ್ಕೆ ಈಸಿಯಾಗಿ ಬರ್ತವೆ. ಪೂರಿನ ನಾನು ರೆಡಿಮೇಡ್ ಪೂರಿ ತಂದಿದ್ದೀನಿ. ಪೂರಿನ ನಾನು ಮಾಡಲಿಕ್ಕಾಗಲಿಲ್ಲ, ಮತ್ತು ತುಂಬ ಲೇಟ್ ಆಗುತ್ತೆ ಪ್ರೊಸೀಜರು ಅಂತ ನಾನು ಮಾಡಲಿಕ್ಕಾಗಲಿಲ್ಲ. ಅದಕ್ಕೋಸ್ಕರ ಒಂದು ಪಾನಿಪುರಿ ಮಾಡಲಿಕ್ಕೆ ಮಸಾಲೆ ಪುರಿ ಮಾಡಲಿಕ್ಕೆ ಒಂದು ಆರು ಪೂರಿನ ನಾನು ಮ್ಯಾಶ್ ಮಾಡಿ ಹಾಕಿದ್ದೀನಿ. ಅದಕ್ಕೋಸ್ಕರ ಅದು ಅದ್ರ ಮೇಲೆ ಸ್ವಲ್ಪ ಮಸಾಲೆ ಎಲ್ಲ ಸೇ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಬಟಾಣಿ ಎತ್ತಿಟ್ಕೊಂಡಿರ್ತೀವಲ್ಲ, ಅದು ಕೂಡ ಸ್ವಲ್ಪ ಬಟಾಣಿ ಸೇರಿಸಿದ್ರೆ ಚೆಂದ ಕಾಣ್ತಿರ್ತೈತೆ. ಮತ್ತು ನೋಡಿ ತಿನ್ಬೇಕಾದ್ರೆ ಈಸಿಯಾಗೆ ಬರ್ತೈತೆ. ಅದ್ರ ಮೇಲೆ ಒಂದು ಒಂದು ಸ್ಪೂನಷ್ಟು ನಾನು ಗ್ರೀನ್ ಚಟ್ನಿ ಹಾಕ್ತಾಯಿದ್ದೀನಿ. ಖಾರ ಸ್ವಲ್ಪ ಎಕ್ಸ್ಟ್ರಾ ಚೆನ್ನಾಗಿ ಕೊಡುತ್ತೆ, ಸ್ಪೈಸಿ ಸ್ಪೈಸಿ ಆಗಿರುತ್ತೆ. ಮತ್ತು ಮೊಸರು ಹಾಕ್ತಾಯಿದ್ದೀನಿ, ಮತ್ತು ಚಿಲ್ಲಿ ಪೌಡರ್, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಚಾಟ್ ಮಸಾಲ ಕೂಡ ಹಾಕ್ತಾಯಿದ್ದೀನಿ. ಮತ್ತು ಸ್ವೀಟ್ ಸ್ವೀಟ್ಗೆ ನಾನು ಜೇನುತುಪ್ಪ ತಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಇಲ್ಲಾಂದರೆ ನೀವು ಬೆಲ್ಲ ಸ್ವೀಟು ಇಲ್ಲ ಸ್ವೀಟ್ ಮಾಡೋದು ಬೇರೆ ಥರನೇ ತೋರಿಸ್ತಾರೆ, ಅದು ಕೂಡ ಮಾಡಿಟ್ಕೋಬೋದು. ಇಲ್ಲಾಂದರೆ ಈ ಜೇನುತುಪ್ಪ ಇದ್ದರೆ ಓಕೆ, ಸುಮ್ಮನೆ ರಿಸ್ಕ್ ಯಾತಕ್ಕೆ ಅಂತ ಅದು ಹಾಕ್ತಾಯಿದ್ದೀನಿ. ಮತ್ತು ಈರುಳ್ಳಿ ಸ್ವಲ್ಪ ಭಾಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ತಿನ್ನಲಿಕ್ಕೆ ಈಸಿಯಾಗಿ ಬರ್ತದೆ, ಮತ್ತು ಹಾಕ್ಲಿಕ್ಕೂ ಚೆನ್ನಾಗಿರುತ್ತೆ. ನಾವು ಮಸಾಲೆ ಪುರಿ ಅಂಗಡಿಗೆ ಯಾವ ಥರ ತಿಂತೀವೋ ಅದೇ ಥರ ಇಲ್ಲಿ ಕೂಡ ಟೇಸ್ಟ್ ಕೊಡ್ತೈತೆ. ಸ್ವಲ್ಪ ಕ್ಯಾರೆಟ್ ತುರಿ ಎಲ್ಲದನ್ನು ಸ್ವಲ್ಪ ಈ ಥರ ಹಾಕಿ ಇಟ್ಕೊಂಡ್ರೆ, ಹಾಕಿ ಕೊಡೋದ್ರಿಂದ ತುಂಬ ಚೆನ್ನಾಗಿ ಬರ್ತೈತೆ. ಟೇಸ್ಟ್ ಮಾತ್ರ ಭಾಳ ಚೆನ್ನಾಗಿರುತ್ತೆ. ಯಾವಾಗಲೂ ಈಗಾಗಲೇ ಮಸಾಲೆ ಪುರಿ, ಈಗ ಪಾನಿಪುರಿ ಬ್ಯಾನ್ ಮಾಡಿಬಿಟ್ರೆ, ಗೋಬಿ ಬ್ಯಾನ್ ಮಾಡಿಬಿಟ್ಟವ್ರೆ, ಎಲ್ಲದನ್ನು ಈಗ ಬ್ಯಾನ್ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ನಾವೇನು ಹೊರಗೆ ತಿನ್ನೋ ಅವಶ್ಯಕ ಇರೋದೇ ಇಲ್ಲ. ನಾವೇನೇ ಇದ್ದರೂ ಮನೆಗೆ ಹೆಲ್ತಿಯಾಗಿ ನ್ಯಾಚುರಲಾಗಿ ನಾವೇ ಕೈಯಾರೆ ಮಾಡ್ಕೊಂಡು ತಿಂದರೆ ಎಕ್ಸ್ಟ್ರಾ ಟೇಸ್ಟ್ ಕೊಡ್ತೈತೆ. ಮತ್ತು ಇನ್ನು ನಾಲ್ಕು ಅವ್ರು ಅಲ್ಲಿ ಒಂದು ಪ್ಲೇಟ್ ತಿಂದರೆ ಹೊಟ್ಟೆ ತುಂಬುತ್ತೆ, ಇಲ್ಲಿ ನಾಲ್ಕು ಪ್ಲೇಟ್ಗಳು ನಾವು ಒಬ್ಬರೇ ತಿನ್ಬೋದು. ಆ ಥರ ಹೆಲ್ತಿ ಫುಡ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ ಈ ಥರ ಪಾನಿಪುರಿ, ಮಸಾಲೆ ಪುರಿ. ಇದರಲ್ಲೇ ನಾವು ಪಾನಿಪುರಿ, ಸೇವ್ ಪುರಿ ಎಲ್ಲದನ್ನು ಒಂದೇ ಮಸಾಲದಲ್ಲೂ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದನ್ನು ಮಾಡಿಕೊಟ್ಟೆ, ಹುಡುಗರೆಲ್ಲ ತುಂಬ ಚೆನ್ನಾಗಿ ತಿಂತಾಯಿದ್ರು. ತಿಂದಾದಮೇಲೆ ಅಮ್ಮ ಇವತ್ತು ನಾನೇ ಟೀ ಮಾಡಿಕೊಡ್ತೀನಿ ನಿಮಗೆ ಅಂತ ಟೀ ಮಾಡಲಿಕ್ಕೆ ಅಂತ ಹೋಗಿದ್ದಾಳೆ. ನಾನು ಮೊಬೈಲ್ ಹಿಡ್ದಿದ್ದಕ್ಕೆ ಮುಖ ಮುಚ್ಕೊಂಡ್ಲು. ಅವಳೇ ಟೀ ಮಾಡ್ಕೊಂಡು ಬರ್ತಾಳೆ. ಅದೇ ನಾ ಅವಳಿಗೆ ಈಗ ಹಾಸ್ಟ್ಲಿಗೆ ಹೋಗಿ ಟೀ ಅಭ್ಯಾಸ ಮಾಡ್ಕೊಂಬಿಟ್ಟವಳೆ. ಅಲ್ಲಿ ಎಲ್ಲರೂ ಟೀ ಕುಡಿಯೋದನ್ನು ನೋಡಿ ಇವಳು ಟೀ ಕುಡಿತಾ ಇದ್ದಾಳೆ. ಅದಕ್ಕೋಸ್ಕರ ನಾನು ಟೀ ಮಾಡ್ಕೊಂಡು ಬರ್ತೀನಿ ನಿಮಗೆಲ್ಲರಿಗೂ ಅಂತ ಟೀ ಮಾಡ್ಕೊಂಡು ತಗೊಂಡು ಬಂದಿದ್ದಾಳೆ. ಕಪ್ಪಲ್ಲಿ ಹಾಕಿ ಚೆನ್ನಾಗಿತ್ತು. ಏನೇ ಆಗಲಿ ಅವ್ರು ಎಷ್ಟೇ ಮಾಡಿಕೊಟ್ರು ಮಕ್ಕಳು ಮಾಡಿಕೊಡ್ತಾ ಇದ್ದಾರೆ ಫಸ್ಟ್ ಟೈಮು ಅಂತಂದರೆ ಅದ್ರ ಕುಡಿಲಿಕ್ಕೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈಗ ಹುಡುಗರು ಬಂದಿದ್ರಲ್ಲ, ಅವಳು ಸುಮ್ಮನೆ ಹಾಸ್ಟೆಲಲ್ಲಿ ಇರ್ತಾಳೆ, ಅವಳಿಗೆಲ್ಲ ಸಮ್ ಸ್ಕಿನ್ನೆಲ್ಲ ಒಂಥರ ಡ್ರೈ ಡ್ರೈ ಆಗಿರುತ್ತೆ, ಸ್ಕಿನ್ ಅಷ್ಟು ಮೇಂಟೈನ್ ಮಾಡ್ಕೊಂಡಿರಲ್ಲ, ಸ್ಕಿನ್ನೆಲ್ಲ ಡಲ್ ಆಗಿಬಿಟ್ಟಿರುತ್ತೆ, ಗ್ಲೋ ಎಲ್ಲ ಹೋಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಅವಳಿಗೊಂದು ಹಬೆ ಹಾಕ್ಲಿಕ್ಕೆ ಮಾಡೋಣ ಅಂತ ನಾನು ಮಾಡ್ತಾಯಿದ್ದೀನಿ. ಈ ಥರ ಮಾಡ್ಕೊಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸ್ಕಿನ್ನಲ್ಲಿ ಏನೇ ಸಮಸ್ಯೆ ಇತ್ತು ಅಂದ್ರೂ ಈ ಥರ ವಾರದಲ್ಲಿ ಒಂದು ಸರಿ ಮಾಡ್ಕೊಂಡ್ರು ಅದ್ರ ಸ್ಕಿನ್ ಸಮಸ್ಯೆಗಳೆಲ್ಲ ಹೋಗ್ಬಿಡುತ್ತೆ. ಟ್ಯಾನ್ ಆಗಿರೋದೆಲ್ಲ ಹೋಗುತ್ತೆ, ಪಿಂಪಲ್ಸ್ ಕಡಿಮೆ ಆಗ್ತದೆ. ಪಿಂಪಲ್ಸ್ ಆಗಿದ್ರು ಪಿಂಪಲ್ಸ್ ಕಡಿಮೆ ಆಗುತ್ತೆ. ಕಪ್ಪು ಒಂದು ಬಟ್ಲಷ್ಟು ನಾನು ನೀರಿಟ್ಟಿದ್ದೀನಿ, ಅದಕ್ಕೆ ಕಸ್ತೂರಿ ಅರಶಿನ ಹಾಕ್ತಾಯಿದ್ದೀನಿ. ಇದು ಆ ನೀರು ಪೂರ್ತಿ ಚೆನ್ನಾಗಿ ಕುದಿ ಬರ್ತೈತಲ್ಲ, ಆವಾಗ ಹಬೆ ತಾಣಬೇಕು. ಹಬೆ ತಾಣೋದ್ರಿಂದ ತುಂಬ ಚೆನ್ನಾಗಿ ಸ್ಕಿನ್ ಭಾಳ ಬ್ರೈಟ್ ಆಗುತ್ತೆ, ಗ್ಲೋ ಬರುತ್ತೆ, ಡೆಡ್ ಸ್ಕಿನ್ ಎಲ್ಲ ಹೋಗ್ಬಿಡುತ್ತೆ. ಈ ಸ್ಟೀಮ್ ತೆಗೆದುಕೊಳ್ಳೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಒಂದ್ಸರಿ ನೋಡೋಣ. ನಾವು ಪ್ರತಿನಿತ್ಯ ಧೂಳು ಮಾಲಿನ್ಯಯುಕ್ತ ಪರಿಸರದಲ್ಲಿ ಓಡಾಡೋದ್ರಿಂದ ಮುಖದ ಪೋರ್ಸಸ್ ತೆರೆದುಕೊಂಡಿರುತ್ತದೆ. ಈ ಹಬೆ ತಗೊಳೋದ್ರಿಂದ ಈ ಪೋರ್ಸಸ್ ಎಲ್ಲ ಮತ್ತೆ ಕ್ಲೋಸ್ ಆಗ್ತವೆ. ಮತ್ತು ಈ ಹಬೆ ತಗೊಳೋದ್ರಿಂದ ಚರ್ಮದ ಮೇಲಿನ ಕೊಳೆಯನ್ನು ಹೋಗಲಾಡಿಸುತ್ತದೆ. ಸ್ಕಿನ್ನಲ್ಲಿ ತುಂಬ ಕೊಳೆ ಕುಂತಿರುತ್ತಲ್ಲ, ಆವಾಗ ಈ ಹಬೆ ತಗೊಳೋದ್ರಿಂದ ಕೊಳೆನ ನೀ ಆರಾಮಾಗಿ ನೀಟಾಗಿ ತೆಗಿಬೋದು. ಮತ್ತು ನಿರ್ಜೀವ ತ್ವಚೆಯನ್ನು ಇದು ತೇವಗೊಳಿಸುತ್ತದೆ. ಅಂದರೆ ಸ್ಕಿನ್ನು ಪೂರ್ತಿ ಡೆಡ್ ಆಗಿರೋ ಸ್ಕಿನ್ ಕೂಡ ಇದನ್ನು ಹಬೆ ಹಾಕ್ಯಣೋದ್ರಿಂದ ಮತ್ತು ಇದು ರೀಓಪನ್ ಆಗುತ್ತೆ. ಅದರಲ್ಲೂ ಇದು ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ ಅಂತ ಸಮಸ್ಯೆಗಳಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡ್ತಾ ಇರುತ್ತದೆ. ಈ ಸ್ಟೀಮ್ ತಗೊಳೋದ್ರಿಂದ ಇದು ಮುಖದ ಮುಖವನ್ನು ಶುದ್ಧಗೊಳಿಸುತ್ತದೆ. ತಗೊಳೋದ್ರಿಂದ ಮುಖ ನಮ್ಮ ಬೇಗ ಏಜ್ ಆದವ್ರ ಥರ ಕಾಣುತ್ತಲ್ಲ, ಅದು ಏಜ್ ಆದ ಥರ ಕಾಣೋದನ್ನು ಕಡಿಮೆ ಮಾಡುತ್ತೆ. ಮುಖ ಮತ್ತು ಬ್ರೈಟಾಗಿ ಕಾಣೋದನ್ನು ಜಾಸ್ತಿ ಮಾಡುತ್ತೆ ಮತ್ತು ಗ್ಲೋ ಕೊಡುತ್ತೆ. ಇದು ನಾವು ತಗೊಳೋದು ಡಾಕ್ಟ್ರು ಪ್ರಕಾರ ವಾರದಲ್ಲಿ ಮೂರು ಸರಿ ತಗೋಬೇಕು ಅಂತ ಡಾಕ್ಟ್ರು ಪ್ರಕಾರ ಇದೆ. ನಾವು ವಾರದಲ್ಲಿ ಒಂದು ಸರಿ ತಗೊಳೋದ್ರಿಂದಲೂ ತುಂಬ ಉಪಯುಕ್ತವಾಗಿದೆ. ನಿಮಗೇನಾದರೂ ಉಪಯುಕ್ತ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.